My precious children of God, I welcome all of you to this program and I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate a beautiful promise from the Word of God.
ಇಂದು ನಾವು ಒಂದು ಸುಂದರವಾದ ವಾಗ್ದಾನ ವಚನವನ್ನು ಧ್ಯಾನಿಸಲಿದ್ದೇವೆ.
Turn your Bibles to Colossians chapter 1, verse 27.
ನಿಮ್ಮ ಸತ್ಯವೇದವನ್ನು ಕೊಲೊಸ್ಸೆ 1:27 ವಚನಕ್ಕೆ ತಿರುಗಿಸಿಕೊಳ್ಳಿ.
It says, Christ in you, the hope of glory.
ವಾಕ್ಯವು ಹೇಳುತ್ತದೆ, ನಿಮ್ಮಲ್ಲಿರುವ ಕ್ರಿಸ್ತನು ಪ್ರಭಾವದ ನಿರೀಕ್ಷೆಗೆ ಆಧಾರಭೂತನಾಗಿದ್ದಾನೆ.
David experienced this glory in his life.
ದಾವೀದನು ಈ ಮಹಿಮೆಯನ್ನು ಅನುಭವಿಸಿದನು.
If you read Psalm 3:3, you will read like this.
ಕೀರ್ತನೆಗಳು 3ನೇ ಅಧ್ಯಾಯ 3ನೇ ವಚನದಲ್ಲಿ ಹೀಗೆ ಓದುತ್ತೇವೆ,
David experienced this glory in his life.
ದಾವೀದನು ದೇವರ ಮಹಿಮೆಯನ್ನು ಜೀವಿತದಲ್ಲಿ ಅನುಭವಿಸಿದನು.
He says, O Lord, you are my glory.
ಆದ್ದರಿಂದಲೇ ಅವನು ಹೇಳುತ್ತಾನೆ, ದೇವರೇ, ನೀನೇ ನನ್ನ ಗೌರವಕ್ಕೆ ಆಧಾರನು.
And Psalm 8:5, he says, you have crowned a man with glory and honor.
ಕೀರ್ತನೆಗಳು 8:5 ವಚನದಲ್ಲಿ ಹೇಳುತ್ತಾನೆ, ಪ್ರಭಾವವನ್ನು ಮಾನವನ್ನು ಅವನಿಗೆ ಕಿರೀಟವಾಗಿ ಇಟ್ಟಿ.
When you will receive this glory?
ಈ ಪ್ರಭಾವವನ್ನು ಯಾವಾಗ ಪಡೆಯುತ್ತೀರಿ?
According to the Word of God, Psalm 50:23 and 69:30, it says, when you offer praises to God, you will be filled with God's glory.
ಕೀರ್ತನೆಗಳು 50:23 ವಚನ ಮತ್ತು 69:30 ವಚನದಲ್ಲಿ ವಾಕ್ಯ ಹೇಳುತ್ತದೆ, ಯಾರು ಸ್ತುತಿಯಜ್ಞವನ್ನು ಸಮರ್ಪಿಸುತ್ತಾರೋ ಅವರೇ ನನ್ನನ್ನು ಗೌರವಿಸುವವರು.
When you are filled with the glory of God, what will happen in your life?
ನಿಮ್ಮ ಜೀವಿತವು ಪ್ರಭಾವದಿಂದ ತುಂಬಿದಾಗ ಏನಾಗುತ್ತದೆ?
Read Isaiah chapter 60, verses 1 and 2. Arise, shine, for your light has come, and the glory of the Lord is risen upon you. For behold, the darkness shall cover the earth, and deep darkness the people. But the Lord will arise over you, and his glory will be seen upon you.
ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ. ನಿನ್ನ ಮೇಲಾದರೋ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ.
My friends, how much you spend your time at the feet of God.
ನನ್ನ ಸ್ನೇಹಿತರೇ, ದೇವರ ಪಾದ ಸನ್ನಿಧಿಯಲ್ಲಿ ಎಷ್ಟು ಸಮಯ ಕಳೆಯುತ್ತೀರಿ?
Unless you spend your time at the feet of God, you cannot receive all these glorious experiences.
ಆತನ ಪಾದ ಸನ್ನಿಧಿಯಲ್ಲಿ ಸಮಯವನ್ನು ಕಳೆಯದೆ ಇಂಥ ಪ್ರಭಾವವುಳ್ಳ ಅನುಭವಗಳನ್ನು ಪಡೆಯಲು ಸಾಧ್ಯವಿಲ್ಲ.
When you receive this glory, what will happen in your life?
ಇಂಥ ಪ್ರಭಾವವನ್ನು ಪಡೆಯುವಾಗ ನಿಮ್ಮ ಜೀವಿತದಲ್ಲಿ ಏನಾಗುವುದು?
According to Isaiah chapter 61, verse 3, You may be called the trees of righteousness.
ಕೀರ್ತನೆಗಳು 61:3 ವಚನದಲ್ಲಿ ಬರೆಯಲ್ಪಟ್ಟಂತೆ ನೀವು ನೀತಿ ವೃಕ್ಷಗಳು ಎಂಬ ಬಿರುದು ಪಡೆಯುವಿರಿ.
And 1 Peter 4:14 says, Blessed are you, for the Spirit of glory and of God rests upon you.
1 ಪೇತ್ರ 4:14 ಹೇಳುತ್ತದೆ, ತೇಜೋಮಯನಾದ ಆತ್ಮನಾಗಿರುವ ದೇವರಾತ್ಮನು ನಿಮ್ಮಲ್ಲಿ ನೆಲೆಗೊಂಡಿದ್ದಾನಲ್ಲ, ನೀವು ಧನ್ಯರು.
When you are filled with the power of God, you will start shining for the glory of God.
ನೀವು ದೇವರ ಬಲದಿಂದ ತುಂಬಲ್ಪಟ್ಟಾಗ ದೇವರ ಮಹಿಮೆಗೋಸ್ಕರ ನೀವು ಪ್ರಕಾಶಿಸುವಿರಿ.
You will be filled with His divine peace.
ದೈವಿಕ ಶಾಂತಿಯಿಂದ ತುಂಬಲ್ಪಡುವಿರಿ.
He will go before you and guide you every moment of your day.
ನಿಮ್ಮ ದಿನದ ಪ್ರತಿ ಕ್ಷಣವೂ ಆತನು ಮುಂದಾಗಿ ಹೋಗಿ ನಿಮಗೆ ಮಾರ್ಗದರ್ಶಿಸುವನು.
My friends, do you have Christ in you, the hope of glory?
ಪ್ರಭಾವದ ನಿರೀಕ್ಷೆಗೆ ಆಧಾರಭೂತನಾದಂತಹ ಕ್ರಿಸ್ತನು ನಿಮ್ಮಲ್ಲಿದ್ದಾನೋ?
Right now, let us humble ourselves and look to the God and cry unto Him, Lord, fill me with this experience.
ಈ ಕ್ಷಣದಲ್ಲಿ ದೀನರಾಗಿ ಆತನ ಕಡೆಗೆ ದೃಷ್ಟಿಸಿ ಹೇಳುವ ಈ ಅನುಭವದಿಂದ ನನ್ನನ್ನು ತುಂಬಿಸು ದೇವರೇ.
Shall we pray?
ಪ್ರಾರ್ಥಿಸುವ.
Father, thank you, Lord, for this wonderful experience.
ತಂದೆಯೇ, ಈ ಅದ್ಭುತ ಅನುಭವಕ್ಕಾಗಿ ನಿನಗೆ ಸ್ತೋತ್ರ.
The children are hearing your word, Father.
ಮಕ್ಕಳು ನಿನ್ನ ವಾಕ್ಯವನ್ನು ಕೇಳುತ್ತಿದ್ದಾರೆ ತಂದೆಯೇ.
Everyone should receive it right now.
ಎಲ್ಲರೂ ಅದನ್ನು ಈಗಲೇ ಸ್ವೀಕರಿಸಲಿ.
Every home should receive it.
ಪ್ರತಿ ಮನೆಯೂ ಸ್ವೀಕರಿಸಲಿ.
Every single person should receive it.
ಪ್ರತಿಯೊಬ್ಬ ವ್ಯಕ್ತಿಯೂ ಸ್ವೀಕರಿಸಲಿ.
Even though they are children, let them also be blessed right now, Father.
ಅವರ ಮಕ್ಕಳು ಕೂಡ ಆಶೀರ್ವದಿಸಲ್ಪಡಲಿ ತಂದೆಯೇ.
Let them shine for your glory.
ನಿನ್ನ ಮಹಿಮೆಗಾಗಿ ಅವರು ಪ್ರಕಾಶಿಸಲಿ.
If they are away from you, Lord, touch them.
ಅವರು ನಿನ್ನಿಂದ ದೂರವಾಗಿದ್ದರೆ ಮುಟ್ಟು ದೇವರೇ.
Touch their heart.
ಹೃದಯವನ್ನು ಮುಟ್ಟು.
Revive them.
ಪುನರುಜ್ಜೀವಿಸು.
Fill them with your glory and honor.
ನಿನ್ನ ಪ್ರಭಾವದಿಂದ ಮಾನದಿಂದ ತುಂಬಿಸು.
Hallelujah.
Hallelujah.
Thank you, Father.
ಸ್ತೋತ್ರ ತಂದೆಯೇ.
You are doing that.
ನೀನು ಮಾಡುತ್ತಿದ್ದಿ.
We are receiving all your blessings.
ನಿನ್ನ ಆಶೀರ್ವಾದಗಳನ್ನು ಸ್ವೀಕರಿಸುತ್ತೇವೆ.
Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ.
Amen.
Amen.
ಕಳೆದುಕೊಳ್ಳಬೇಡಿ.
इस मौके को मिस ना करें.
தவற விடாதீர்கள்.
ഇത് നഷ്ടപ്പെടുത്തരുത്.
మిస్ చేయకండి.
ಹೌದು, 2025ರಲ್ಲಿ ನೀವು ತಪ್ಪಿಸಬಾರದ ಕೂಟ ಇದಾಗಿದೆ.
Your sorrow will turn into joy.
ವ್ಯತ್ಯಸ್ತ ಆಶೀರ್ವಾದ ಕೂಟ, ಭಾನುವಾರ July 13.
Who is not able to walk, rise up and walk in Jesus' name.
Wheel ಚೇರ್ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ವೀಲ್ ಚೇರ್ ಇಲ್ಲದೆ ನಡೆಯುತ್ತಿದ್ದಾನೆ. ಒಳ್ಳೆ ಫ್ರೀಯಾಗಿ ನಡೆಯುತ್ತಿದ್ದಾನೆ ಯೇಸುವಿನ ನಾಮದಲ್ಲಿ.
We welcome you all on July 13th.
July 13ಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ.
July 13th is a special day for me.
July 13 ನನಗೋಸ್ಕರ ವಿಶೇಷ ದಿನವಾಗಿದೆ.
That day the Lord anointed me with the Holy Spirit.
I know God is going to fill you too.
ಆ ದಿನ ಪವಿತ್ರಾತ್ಮನಿಂದ ನನ್ನನ್ನು ಅಭಿಷೇಕಿಸಿದರು, ನಿಮಗೂ ಕೂಡ ಆತನು ಅಭಿಷೇಕಿಸುತ್ತಾನೆ.
It is going to be a great day.
ಅದು ಬಹಳ ದೊಡ್ಡ ದಿನವಾಗಲಿದೆ.
There will be deliverance.
ಅಲ್ಲಿ ಬಿಡುಗಡೆಗಳು ಉಂಟಾಗುವವು.
Where the Spirit of the Lord, there is deliverance.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Come and be blessed.
ಬನ್ನಿರಿ, ಆಶೀರ್ವಾದ ಹೊಂದಿಕೊಳ್ಳಿರಿ.
We'll wait to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ.
Come with all your friends and family.
ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಅಲ್ಲಿ ಬನ್ನಿರಿ. ಬೆಥೆಸ್ದಾ ಆಶೀರ್ವಾದ ಕೂಟ ಭಾನುವಾರ ಜುಲೈ 13 ಮಧ್ಯಾಹ್ನ 2 ಗಂಟೆಗೆ. ಸ್ಥಳ ಡಾಕ್ಟರ್ DGS Dinakaran ಕೇಂದ್ರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಸುಗಳು ಲಭ್ಯವಿರುವವು. ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ. 9487846601. ಕುಟುಂಬವಾಗಿ ಬನ್ನಿರಿ.